ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ DGK sir ಸಿರಿಗನ್ನಡಂಗೆಲ್ಗೆ. KSET 2025 ಪತ್ರಿಕೆ 1. ಇದರಲ್ಲಿ ನಾನು ಬರೆದಿರುವ ಒಂದು ಪ್ರಶ್ನೋತ್ತರ ಸಂಪುಟ 1ರಿಂದ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡೋ ಸಲುವಾಗಿ, ಪ್ರಾಕ್ಟೀಸ್ ಪರ್ಪಸ್. ಈಗ ಯೂನಿಟ್ ನಂಬರ್ 1ದಲ್ಲಿರುವ ಒಂದು 100 ಕ್ವಶನ್ಸನ್ನು ಹೇಳಿದ್ದೇನೆ. ಈಗ ಯೂನಿಟ್ 2ದಲ್ಲಿ ಬರುವಂಥ ಕ್ವಶನ್ಸ್ಗಳ ಬಗ್ಗೆ ನೋಡೋಣ. ಯೂನಿಟ್ 2 ಶೋಧ ಎಂದರೆ ಏನು? ಓದು, ಬರೆಯುವುದು, ಹೊಸ ಜ್ಞಾನವನ್ನು ಹುಡುಕುವುದು, ಭಾಷಣ ಮಾಡುವುದು. ಹೊಸ ಜ್ಞಾನವನ್ನು ಹುಡುಕುವುದು. ಉತ್ತಮ ಶೋಧದ ಮುಖ್ಯ ಲಕ್ಷಣ ಯಾವುದು? ಉತ್ತಮ ಶೋಧದ ಮುಖ್ಯ ಲಕ್ಷಣ ಯಾವುದು? ವ್ಯವಸ್ಥಿತವಾಗಿ ಸಂಶೋಧನೆ ನಡೆಸುವುದು. ಶೋಧದ ಪ್ರಥಮ ಹಂತ ಯಾವುದು? ಶೋಧ ಮಾಡುವಾಗ ಫಸ್ಟ್ ಸ್ಟೆಪ್ ಯಾವುದು? ಸಮಸ್ಯೆಯನ್ನು ಗುರುತಿಸುವುದು. ಪಠ್ಯ ಕೇಂದ್ರಿತ ಶೋಧಕ್ಕೆ ಇನ್ನೊಂದು ಹೆಸರು ಯಾವುದು? ಪಠ್ಯ ಕೇಂದ್ರಿತ ಶೋಧಕ್ಕೆ ಪೂರ್ವ ಪ್ರಚಲಿತ ಶೋಧ. ಮಾಹಿತಿಯನ್ನು ನಿಖರವಾಗಿ ಅಳವಡಿಸುವುದು ಯಾವುದಕ್ಕೆ ಸೇರಿದೆ? ಮಾಹಿತಿಯನ್ನು ನಿಖರವಾಗಿ ಅಳವಡಿಸುವುದು ವೈಜ್ಞಾನಿಕ ವಿಧಾನಕ್ಕೆ. ಶೋಧದ ಅಂತಿಮ ಹಂತ ಯಾವುದು? ವರದಿ ತಯಾರಿಸುವುದು. ಶೋಧದಲ್ಲಿ ಹೈಪೋಥಿಸಿಸ್ ಎಂದರೆ ಏನು? ತಾತ್ಕಾಲಿಕ ಊಹೆ. ಶೋಧದಲ್ಲಿ ಮಾಹಿತಿ ಸಂಗ್ರಹಣೆ ಮಾಡಲು ಯಾವ ಸಾಧನ ಹೆಚ್ಚು ಉಪಯುಕ್ತ? ಸಂದರ್ಶನ. ಮಾನವೀಯ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಗಳ ಶೋಧದ ಬಗ್ಗೆ ಮನುಷ್ಯರ ನಡೆನುಡಿಗಳ ಅಧ್ಯಯನ. ಶೋಧದಲ್ಲಿ ಪ್ರಮುಖ ತ್ರಿಕೋಣ ಯಾವುದೆಂದು ಕರೆಯುತ್ತಾರೆ? ಡೇಟಾ, ಮಾಹಿತಿ, ಜ್ಞಾನ. ಶೋಧ ಎಂದರೇನು? ಹೊಸ ಜ್ಞಾನವನ್ನು ಹುಡುಕುವ ವೈಜ್ಞಾನಿಕ ವಿಧಾನ. ಶೋಧದ ಪ್ರಕಾರಗಳಲ್ಲಿ ಮೂಲ ಶೋಧದ ಉದ್ದೇಶ ಯಾವುದು?
ಹೊಸ ಸಿದ್ಧಾಂತ ರೂಪಿಸಲು. ಅನ್ವಯಿಕ ಶೋಧದ ಮುಖ್ಯ ಲಕ್ಷಣ ಯಾವುದು? Applied research. ತ್ವರಿತ ಸಮಸ್ಯೆ ಪರಿಹರಿಸುವುದು, ಸಾಲ್ವ್ ಇಮಿಡಿಯೇಟ್ ಪ್ರಾಬ್ಲಮ್ಸ್. ಶೋಧದ ಮೊದಲ ಹಂತ, ರಿಸರ್ಚ್ದ ಮೊದಲ ಹಂತ ಸಮಸ್ಯೆಯನ್ನ ಗುರುತಿಸುವುದು. ಶೋಧದ ಅಂತಿಮ ಹಂತ ಯಾವುದು? ವರದಿ ರಚನೆ, ಸಿ. ಶೋಧದಲ್ಲಿ ಹಿಪೋಥಿಸಿಸ್ ಎಂದರೆ ಏನು? ಹೈಪೋಥಿಸಿಸ್ ತಾತ್ಕಾಲಿಕ ಊಹೆ, ಬಿ. ಶೋಧದಲ್ಲಿ ಪ್ರಾಥಮಿಕ ಡೇಟಾ ಎಂದರೆ ಯಾವುದು? ಪ್ರೈಮರಿ ಸೋರ್ಸ್ ಮತ್ತು secondary source. Primary data collection ಯಾವುದಂದ್ರೆ ನೇರವಾಗಿ ಸಂಗ್ರಹಿಸಲಾದ ಡೇಟಾ, ನೇರವಾಗಿ, ಡೈರೆಕ್ಟ್. ಶೋಧದಲ್ಲಿ ಕ್ವಾಂಟಿಟೇಟಿವ್ ವಿಧಾನ ಎಂದರೆ ಏನು? ಕ್ವಾಂಟಿಟೇಟಿವ್ ಅಂದ್ರೆ ಎಣಿಕೆ ಮಾಡಲು ಬರುವಂತ ಸಂಖ್ಯಾತ್ಮಕ ವಿಶ್ಲೇಷಣೆ. ಶೋಧದ ನೀತಿ ಸಂಕೇತ, ಎಥಿಕ್ಸ್ ಅವಶ್ಯಕತೆಯ ಕಾರಣ ಯಾವುದು? ಶೋಧದಲ್ಲಿ ಎಥಿಕ್ಸ್ ಅನ್ನು ನಾವು ಏಕೆ ಫಾಲೋ ಮಾಡಬೇಕು? ಸಮಾಜದ ಕಲ್ಯಾಣಕ್ಕಾಗಿ ಮತ್ತು ಶುದ್ಧತೆಯ ಕಾಯ್ದು ಕಾಪಾಡುವ ಸಲುವಾಗಿ, ಸಿ. ಶೋಧದ ದಿಶಾನಿರ್ದೇಶನದ ಮೂಲ ಅಂಶ ಯಾವುದು? ಹಿಪೋಥೆಸಿಸ್. ಅನುಸಂಧಾನ ಪ್ರಕ್ರಿಯೆಯಲ್ಲಿ ಸಮಸ್ಯಾ ನಿರ್ವಹಣೆ ಹಂತದ ಮುಖ್ಯ ಉದ್ದೇಶ ಯಾವುದು? ಅಧ್ಯಯನಕ್ಕೆ ಯೋಗ್ಯವಾದ ಮತ್ತು ಗುರಿಯುತವಾದ ಸಮಸ್ಯೆಯನ್ನು ಗುರುತಿಸುವುದು, ಸಿ. ಕೆಳಗಿನ ಯಾವ ಸಂಸ್ಥೆ UGC net ಪರೀಕ್ಷೆಯಲ್ಲಿ ಸಂಶೋಧನಾ ಸಾಮರ್ಥ್ಯ ವಿಧಾನವನ್ನು ಮೌಲ್ಯಮಾಪನ ಮಾಡುತ್ತದೆ? NTA, National Testing Agency. 23ನೇ ಕ್ವಶನ್, ಶಾಸ್ತ್ರೀಯ ಸಂಶೋಧನೆಯಲ್ಲಿ ಹೈಪೋಥಿಸಿಸ್ ಅನ್ನು ಸ್ಥಾಪಿಸುವ ಉದ್ದೇಶ ಏನು? ಅಧ್ಯಯನಕ್ಕಾಗಿ ತಾತ್ವಿಕ ಮೂಲ ಒದಗಿಸಲು, ಬಿ. ವೈಜ್ಞಾನಿಕ ಸಂಶೋಧನೆಯ ಮೂಲಭೂತ ಲಕ್ಷಣ ಯಾವುದು? ಸಿ, ಕ್ರಮಬದ್ಧ ಮತ್ತು ತಾರ್ಕಿಕ. 25, ಹೈಪೋಥಿಸಿಸ್ ತಾತ್ಕಾಲಿಕ ಹೇಳಿಕೆ ಸಂಶೋಧನೆಗೆ ಹೇಗೆ ಸಹಾಯ ಮಾಡುತ್ತದೆ? ಪ್ರಯೋಗದ ನಿರ್ದಿಷ್ಟ ಗುರಿ ನಿಗದಿ. Thank you. ಮತ್ತು ಮುಂದಿನ ಕ್ವಶನ್ ಅನ್ನು ಮುಂದಿನ ವಿಡಿಯೋದಾಗ ಮಾಡುತ್ತೇನೆ.